ಒಂದು ಅನಿರ್ದಿಷ್ಟಾವಧಿಯನ್ನು ನಡೀಲಿ. ಇಪ್ಪತ್ನಾಲ್ಕು ಒಳಗೆ ನಾನು ಪರಿವರ್ತನೆ ಮಾಡುವಂಥ ಹೋರಾಟ ಅಲ್ಲ ಇದು.
ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ಸುಮಾರು ಎಪ್ಪತ್ತೈದು ಮಂದಿ ನಿವೇಶನರಹಿತರ ಪಟ್ಟಿ ತಯಾರಿಸಿ ಸಂಬಂಧಿಸಿದ ಅಧಿಕಾರಿಗಳಿಗೆ ನೀಡಲಾಗಿದೆ. ಅಲ್ಲದೆ ಇದೇ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ನಾಲ್ಕು, ನೂರ ಅರವತ್ತೈದು ಮತ್ತು ನೂರ ಅರವತ್ತಾರರಲ್ಲಿ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಎಕರೆ ಸರ್ಕಾರಿ ಭೂಮಿ ಇದ್ದು, ಈ ಜಮೀನಿನಲ್ಲಿ ಬಡವರಿಗೆ ನಿವೇಶನ ನೀಡಲು ಜಿಲ್ಲಾಧಿಕಾರಿಗಳು ಮನವಿ ಮಾಡಲಾಗಿದೆ. ಹಾಗಾಗಿ ತಾಲೂಕು ಪಂಚಾಯಿತಿ ಇಒ, ತಹಸೀಲ್ದಾರ್ ಮತ್ತು ಮುದ್ದೇನಹಳ್ಳಿ ಗ್ರಾಮ ಪಿಡಿಒ ಸ್ಥಳ ಪರಿಶೀಲನೆ ನಡೆಸಿ ನಿವೇಶನ ನೀಡದೆ ಕಾಲಹರಣ ಮಾಡುತ್ತಿದ್ದಾರೆ ಎಂದು ರೈತ ಸಂಘದ ಜಿಜೆಹಳ್ಳಿ ನಾರಾಯಣಸ್ವಾಮಿ ಆರೋಪಿಸಿದ್ದಾರೆ. ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಸಂಘದ ಜಿಜೆಹಳ್ಳಿ ನಾರಾಯಣಸ್ವಾಮಿ ಅವರು, ರೈತರು ಪ್ರತಿನಿತ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗಿದೆ. ರೈತರ ಸಮಸ್ಯೆಗಳ ಪರಿಹಾರಕ್ಕೆ ಜಿಲ್ಲಾಧಿಕಾರಿಗಳು ತಕ್ಷಣ ಸಭೆ ಕರೆಯಲು ಮನವಿ ಮಾಡಲಾಗಿದೆ. ಶಾಸಕ ಪ್ರದೀಪ್ ಈಶ್ವರ್ ಮೈಲಪ್ಪನಹಳ್ಳಿಯಲ್ಲಿ ನಿರ್ಗತಿಕರಿಗೆ ನಿವೇಶನ ನೀಡಲು ಸಭೆ ಕರೆಯುವುದಾಗಿ ಹೇಳಿದರು. ಆದರೆ ಈವರೆಗೂ ಸಭೆ ಕರೆದಿಲ್ಲ ಎಂದು ಆರೋಪಿಸಿದರು.
ರೈತರ ಸಮಸ್ಯೆಗಳು ಹಲವಾರು ಇದೆ. ಪ್ರತಿದಿನ ಪ್ರತಿನಿತ್ಯ ಪ್ರತಿಯೊಂದು ಕಚೇರಿ ಮುಂದೆ ಹೋರಾಟಗಳು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ತಕ್ಷಣ ಒಂದು ಸಭೆ ಕರೆಯೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಒಂದು ಡಿಮ್ಯಾಂಡ್ ಕೊಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿರುವಂಥ ಶಾಸಕರು, ಮಾನ್ಯ ಹಾಲಿ ಶಾಸಕರು ಪ್ರದೀಪ್ ಈಶ್ವರ್ ಅವರು ಸುಮಾರು ಒಂದು ವರ್ಷದಿಂದನೇ ಆ ಮೈಲ್ಪನಹಳ್ಳಿನಲ್ಲಿ ನಿರ್ಗತಿಕರ ನಿವೇಶನ ನಿರ್ಗತಿಕರಿಗೆ ನಿವೇಶನಗಳು ಕೊಡೋಕ್ಕೋಸ್ಕರ ಸಭೆ ಕರಿತೀನಿ ಅಂತಂದರು. ಇದುವರೆಗೂ ಕರೀಲ್ಲ. ಇವಾಗ ನಾಲ್ಕನೇ ತಾರೀಕು ಒಂದು ಸಭೆ ಕರೆದಿದ್ದಾರೆ. ಆ ಸಭೆ ಒಳಗೆ ನಮಗೆ ಏನೇನು ಇವತ್ತು ಆರೇಳು ವರ್ಷದಿಂದ ನಮಗೆ ಏನೇನು ಬೆಳವಣಿಗೆಗಳಾಗಿದೆ, ಮೈಲ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಅರವತ್ತಾರು ಇರ್ಬೋದು, ನೂರ ಅರವತ್ತ್ನಾಲ್ಕು ಇರ್ಬೋದು, ಅರವತ್ತೈದು ಇರ್ಬೋದು, ಇದರಲ್ಲಿ ನಾಲ್ಕು ಎಕರೆ ಒಂಬತ್ತು ಗುಂಟೆ ಇದೆ. ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಇ ಒ ಸಾಹೇಬ್ರು, ಮಾನ್ಯ ತಹಸೀಲ್ದಾರ್ ಸಾಹೇಬರು ಅಲ್ಲಿರುವಂಥ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ಜಂಟಿ ಸ್ಥ ಸ್ಥಳ ತನಿಖೆ ಮಾಡಿ ಯಾರ್ಯಾರು ನಿವೇಶನ ರಹಿತರು ಇರ್ತಾರೋ ಅಂತ ಅವ್ರಿಗೆ ನಿವೇಶನಗಳನ್ನು ಫಲಾನುಭವಿಗಳ ಪಟ್ಟಿಯೊಂದಿಗೆ ಸಲ್ಲಿಸಿ ಅಂತ ಇದು ಮಾಡಿದರು.
ಫೆಬ್ರವರಿ ನಾಲ್ಕರಂದು ಶಾಸಕ ಪ್ರದೀಪ್ ಈಶ್ವರ್ ಅವರು ಸಭೆ ಕರೆದಿದ್ದಾರೆ. ಈ ಸಭೆಯಲ್ಲಿ ಮೈಲಪ್ಪನಹಳ್ಳಿಯ ಸರ್ವೆ ನಂಬರ್ ನೂರ ಅರವತ್ನಾಲ್ಕು, ನೂರ ಅರವತ್ತೈದು, ನೂರ ಅರವತ್ತಾರರಲ್ಲಿ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಗುಂಟೆ ಭೂಮಿ ಇದ್ದು, ಇಒ, ತಹಸೀಲ್ದಾರ್, ಮುದ್ದೇನಹಳ್ಳಿ ಪಿಡಿಒ ಸ್ಥಳ ಪರಿಶೀಲನೆ ಮಾಡಿ ನಿವೇಶನ ರಹಿತರಿಗೆ ಅರ್ಜಿ ಸಲ್ಲಿಸಲು ಸೂಚಿಸಿದ್ದರು. ಗ್ರಾಮದ ಎಪ್ಪತ್ತಾರು ಮಂದಿಗೆ ನಿವೇಶನ ನೀಡಲು ಪಟ್ಟಿ ತಯಾರಿಸಿ ನೀಡಲಾಗಿತ್ತು. ಹದಿನಾರು ಜನರಿಗೆ ಹೌಸ್ ಲಿಸ್ಟ್ ಮಾಡಲಾಗಿತ್ತು. ಅವರನ್ನು ಹೊರತುಪಡಿಸಿ ಉಳಿದ ಐವತ್ತಕ್ಕೂ ಹೆಚ್ಚು ಮಂದಿಗೆ ನಿವೇಶನ ನೀಡಲು ಈವರೆಗೂ ಆಗಿಲ್ಲ ಎಂದರು.
ರೆವೆನ್ಯೂ ಭೂಮಿಯಲ್ಲಿ ಹೌಸ್ ಲಿಸ್ಟ್ ಮಾಡಿ ಫಲಾನುಭವಿಗಳಿಗೆ ನೀಡಿದ್ದರು. ಆದರೆ ಅವರು ರಾಜಸ್ಥಾನದವರಿಗೆ ನಿವೇಶನ ಮಾರಾಟ ಮಾಡಿದ್ದಾರೆ. ಅದನ್ನು ರದ್ದುಪಡಿಸಬೇಕೆಂದು ಒತ್ತಾಯಿಸಿ ಮತ್ತು ಹೊರ ರಾಜ್ಯದವರಿಗೆ ನಿವೇಶನ ನೀಡಲು ಸಹಕರಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದೆವು. ಈ ಯಾವುದೇ ಸಮಸ್ಯೆ ಈವರೆಗೂ ಬಗೆಹರಿಸುವಲ್ಲಿ ಸಂಬಂಧಿಸಿದ ಅಧಿಕಾರಿಗಳು ವಿಫಲವಾಗಿದ್ದು, ಫೆಬ್ರವರಿ ನಾಲ್ಕರಂದು ನಡೆಯಲಿರುವ ಸಭೆಯಲ್ಲಿ ಈ ಎಲ್ಲಾ ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪಿಸಲಾಗುವುದು ಎಂದರು. ಒಂದು ವೇಳೆ ಫೆಬ್ರವರಿ ನಾಲ್ಕರಂದು ಕರೆದಿರುವ ಸಭೆಯನ್ನು ರದ್ದುಪಡಿಸಿದಲ್ಲಿ ಸ್ಥಳದಲ್ಲಿಯೇ ಅರೆಬೆತ್ತಲೆ ಪ್ರತಿಭಟನೆ ನಡೆಸುವುದಾಗಿ ರೈತ ಸಂಘದ ಜಿಜೆಹಳ್ಳಿ ನಾರಾಯಣಸ್ವಾಮಿ ಎಚ್ಚರಿಕೆ ನೀಡಿದ್ದಾರೆ. ಅಲ್ಲದೆ ಕಂದಾಯ ವೃತ್ತಾಧಿಕಾರಿಗಳು ಪಟ್ಟಿಯಂತೆ ಹಕ್ಕುಪತ್ರ ನೀಡಿಲ್ಲ. ಈ ಎಲ್ಲಾ ವಿಚಾರಗಳ ಬಗ್ಗೆ ನಾಲ್ಕರಂದು ನಡೆಯಲಿರುವ ಸಭೆಯಲ್ಲಿ ಚರ್ಚೆ ನಡೆಸಲಾಗುವುದು. ನಾಲ್ಕರಂದು ಸಭೆ ನಡೆಯದಿದ್ದರೆ ಅರೆಬೆತ್ತಲೆ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ರದ್ದುಪಡಿಸ್ತೀವಿ ಅಂತ ಇ ಒ ಸಾಹೇಬರು ನಮಗೆ ಪತ್ರದ ಮುಖೇನ ನಮಗೆ ತೋರಿಸಿದ್ದಾರೆ. ಅದು ಇನ್ನೊಂದು ಅಂಥ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಕ್ರಮ ವಹಿಸಿ ಅಂತ ನಾವು ಕೊಟ್ಟಿದ್ದೀವಿ. ಅವು ಏನೇನು ಮಾಡಿದಾರೋ ಇದುವರೆಗೂ ನಾವು ನಮಗೆ ಅವರು ಸರಿಯಾಗಿ ಮಾಹಿತಿ ಕೊಡಲಿಲ್ಲ. ಕಂದಾಯ ವೃತ್ತಾಧಿಕಾರಿಗಳು ನಂದಿ ಹೋಬಳಿದು ಅವರು ಇರ್ಬೋದು, ಆಮೇಲೆ ಇದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ನಾವು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ತೀರ ಇತ್ಯರ್ಥಪಡಿಸೋಣ ಅಂತ ಮಾನ್ಯ ಈ ಹಾಲಿ ಶಾಸಕರು ಪ್ರದೀಪ್ ಈಶ್ವರ್ ಅವರು ಹೇಳಿದ್ದಾರೆ. ಈ ಒಂದು ನಾಲ್ಕನೇ ತಾರೀಕು ಸಭೆ ಕರೀದೇ ಇದ್ದರೆ ನಾವು ಅಲ್ಲಿ ಅರೆನಗ್ನವಾಗಿ ನಾವು ಅನಿರ್ದಿಷ್ಟ ಧರಣಿಯನ್ನು ಮಾಡಬೇಕು.
Ambareesh N, C T V news, Chikkaballapur.